ಇವತ್ತು ಸಿಎಂ ರಾಜೀನಾಮೆ ಆಗ್ರಹಿಸಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಅರವಿಂದ್ ಬೆಲ್ಲದವರು ಇದ್ದಾರೆ. ಸರ್, ಇವತ್ತು ನೀವು ಮೈಸೂರು ಪಾದಯಾತ್ರೆ ಮಾಡಿದ್ರಿ, ಅದೇ ರೀತಿ ಇವತ್ತು ಕೂಡ ಹೋರಾಟಗಳನ್ನು ಮಾಡ್ತಿದ್ದೀರಾ. ಆದರೂ ಸಿಎಂ ನೇರವಾಗಿ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಮಾತು ಹೇಳ್ತಿದ್ದಾರೆ. ಏನು ಹೇಳ್ತೀರಿ ಸರ್?
ಅವರು ತಮ್ಮ ಬಂಡತನ ಪ್ರದರ್ಶನ ಮಾಡ್ತಿದ್ದಾರೆ. ಹಿಂದೆ ನಾವು ವಿಧಾನಸಭೆಯಲ್ಲಿ ಮುಡಾ ಬಗ್ಗೆ ಪ್ರಸ್ತಾಪ ಮಾಡೋಕೆ ಪ್ರಯತ್ನ ಮಾಡಿದಾಗ ಕೂಡ ಇದೇ ರೀತಿ ತೋರಿಸಿದ್ರು. ಮುಡಾ ಹಗರಣ ಅಂದರೆ ಏನು ಹಗರಣನೇ ಇಲ್ಲ ಅನ್ನೋ ಟೈಪ್ ಮಾತಾಡಿದರು. ಬೆಂಗಳೂರಿಂದ ಮೈಸೂರು ತನಕ ನಾವು ಪಾದಯಾತ್ರೆ ಮಾಡ್ಬೇಕಾದ್ರೂ ಕೂಡ ಏನು ಪಾದಯಾತ್ರೆ ಮಾಡ್ತಾರೆ BJPಯವರು, ಅದರಿಂದ ಏನು ಆಗುತ್ತೆ ಅನ್ನೋ ಟೈಪ್ ಮಾತಾಡಿದರು. ಇವತ್ತು ಕೂಡ ಆ ರೀತಿ ಪೋಸ್ ಮಾಡ್ತಿದ್ದಾರೆ. ಆದರೆ ಅವರಿಗೆ ಅನಿವಾರ್ಯವಾಗಿ ರಾಜೀನಾಮೆ ಕೊಡಬೇಕಾಗ್ತದೆ.
ಸರ್, ಇದೊಂದು ರಾಜಕೀಯ ಪ್ರೇರಿತ, ಅದರಿಂದ ನಾನು ರಾಜೀನಾಮೆ ಕೊಡದೆ ಸಿಎಂ ಸ್ಥಾನದಲ್ಲಿದ್ದು ಎಲ್ಲ ಕಾನೂನು ಏನಿದೆ ಅದನ್ನು ಎದುರಿಸ್ತೀನಿ ಅಂತ ಹೇಳ್ತೀರಂಥದ್ದು.
ರಾಜಕೀಯ ಪ್ರೇರಿತ ಏನೈತಿ ರೀ, 5,000 ಕೋಟಿಯ ದೊಡ್ಡ ಹಗರಣ ಆಗೈತಿ, ಮುಡಾದ ಹಗರಣ. ಇವ್ರ ಕುಟುಂಬದವರು ಡೈರೆಕ್ಟ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೋರ್ಟ್ದಾಗ ಕೂಡ ಅದ್ರ ಬಗ್ಗೆ ವಿಷಯ ದೊಡ್ಡ ಚರ್ಚೆ ಆಗೈತಿ, ಎಲ್ಲ ಆರ್ಗ್ಯುಮೆಂಟ್ ಆಗೈತಿ. ಇಡೀ ರಾಜ್ಯದ ಜನತೆ ಅದು ಏನೇನು ಆರ್ಗ್ಯುಮೆಂಟ್ ಆಗೈತಿ ಏನು ಎಲ್ಲರೂ ನೋಡಿದಾರೆ, ಪೇಪರ್ದಲ್ಲಿ ಬಂದೈತಿ. ರಾಜಕೀಯ ಪ್ರೇರಿತ ಏನೈತಿ?
ಸರ್, ಇನ್ನೊಂದು ಮಾತು ಹೇಳ್ತಿರೋದು, ಇಲ್ಲಿ ರಾಜ್ಯದಲ್ಲಿ ಅಂದರೆ ಯಾವುದೇ ನಾಯಕರು ಕಳಂಕರಹಿತವಾಗಿಲ್ಲ, ಅಂಥದ್ರಲ್ಲಿ ನಾನು ಯಾಕೆ ರಾಜೀನಾಮೆ ಕೊಡಬೇಕು? ಒಂದು ವೇಳೆ ಕಳಂಕರಹಿತವಾಗಿ ಇದ್ದಿದ್ದೇ ಮೋದಿ ತೋರಿಸಿದ್ದೇ ಆದಲ್ಲಿ ನಾನು ಅವ್ರಿಗೆ ಸನ್ಮಾನ ಮಾಡ್ತೀನಿ ಅಂತ ನಿನ್ನೆ ನೇರವಾಗಿ ಟ್ವೀಟ್ ಕೂಡ ಮಾಡಿರೋಂಥದ್ದು.
ಈಗ ನೋಡ್ರಿ, ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ವಿಶೇಷವಾಗಿ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ಜೀವ ರಾಷ್ಟ್ರದ ಸಂಬಂಧ, ರಾಷ್ಟ್ರದ ವಿಚಾರಗಳ ಸಂಬಂಧ ಕೊಟ್ಟು ಈಗ ಕಟ್ಟಿದಂಥ ಪಾರ್ಟಿ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಲಕ್ಷಾಂತರ ಜನ ಸ್ವಚ್ಛ ರಾಜಕಾರಣಿಗಳಿದಾರೆ. ನಾವು ಅದೇವಲ್ಲ, ನಮ್ಮ ಮುಖ್ಯಮಂತ್ರಿಗಳಾದ ನಮ್ಮ ಪ್ರಧಾನಮಂತ್ರಿಗಳದಾರಲ್ಲ, ಅದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಏನು ಬೇಕು?
ಸರ್,
ಈ ಬಂಡತನ ಬಿಡಲಿ, ಅವರು ರಾಜೀನಾಮೆ ಕೊಡಲಿ.
ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ದರೆ ನಿಮ್ಮ ಹೋರಾಟ ಆಗಲಿ ಮತ್ತು ನಿಮ್ಮ ಪ್ರತಿಕ್ರಿಯೆ ಮುಂದೆ ಯಾವ ರೀತಿ ಇರುತ್ತೆ?
ರಾಜೀನಾಮೆ ಕೊಟ್ಟೆ ಕೊಡ್ಬೇಕಾಗ್ತೈತೆ ರೀ, ಬೇರೆ ದಾರಿ ಇಲ್ಲ ಅವ್ರಿಗೆ.
ಇಷ್ಟು ಅರವಿಂದ್ ಬೆಲ್ಲದವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ KS Maruti Nayak, BTV Bengaluru.